ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರಗಳು ಅಂದರೆ ಫಿಲಮ್ಗಳು ಯಾಕೆ ಓಡ್ತಾ ಇಲ್ಲ ಅಂತ ಯೋಚನೆಯನ್ನು ಮಾಡ್ತಾ ಇದ್ದೆ. ಆಗ ನೆನಪಾಗಿದ್ದೆ ಕೆಲ ರಾಜಕಾರಣಿಗಳು. ಯಾಕಂದರೆ ಈ ರಾಜಕಾರಣಿಗಳು ಬಣ್ಣ ಹಾಕದೆ ಮಾಡೋ ಆಕ್ಟಿಂಗ್ ನೋಡ್ತಾ ಇರೋ ಜನರಿಗೆ ಫಿಲಮ್ ನೋಡಬೇಕು ಅನ್ನೋದು ಮರ್ತು ಹೋಗ್ಬಿಟ್ಟಿದೆ. ಅದರಲ್ಲೂ ಮೊದಲು ನೆನಪಾಗೋದು ನಮ್ಮ ರಾಜ್ಯದ CM Siddaramaiah ಅವರು. ಆದರೂ operation sindoor ಆಗಿದ್ದಕ್ಕೆ ಪಾಕಿಗಳಿಗೆ ಬಟ್ಟೆ ಒಳಗೆ ಒದ್ದೆಯಾಗಿತ್ತು. ಈಗ ಪೂರ್ಣ ಪ್ರಮಾಣದ ಯುದ್ಧ ಶುರುವಾಗಿದೆ. ಈಗ ಅದೆಲ್ಲಿಂದ ನೀರು ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಈ ಯುದ್ಧದಷ್ಟೇ ಫೇಮಸ್ ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು. ನಿದ್ರೆ ಮಾಡಿದ್ರು ಪರವಾಗಿಲ್ಲ, ಫುಲ್ ಫೇಮಸ್ಸು. ಆದರೂ ಕುಂಕುಮ ಇಡೋರನ್ನ ಕಂಡ್ರೆ ಸಿದ್ದರಾಮಯ್ಯ ಅವರಿಗೆ ಭಯ. ಯಾಕಂದ್ರೆ ಅವರೆಲ್ಲ ಹಿಂದೂ ಉಗ್ರರ ಥರ ಕಾಣಿಸ್ತಾರೆ ಅನ್ಸುತ್ತೆ. ಆದರೆ ಈಗ ನೋಡಿದ್ರೆ ಸಿದ್ದರಾಮಯ್ಯ ಅವರೇ ಹಣೆಗೆ ಸಿಂಧೂರವನ್ನು ಇಟ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಇದನ್ನು ನಾವೆಲ್ಲ ಗಮನಿಸಿದ್ದೀವಿ. ಹಾಗಾದ್ರೆ ಕುಂಕುಮ ಇಡೋರನ್ನ ಕಂಡ್ರೆ ಆಗದೆ ಇರೋ ಸಿದ್ದರಾಮಯ್ಯ ಅವರಿಗೆ ಆಗಿದ್ದಾದ್ರೂ ಏನೋ? operation sindoor ನೋಡಿ ಸಿದ್ದು ಬದಲಾದ್ರ, ಇಲ್ಲ ಇಲ್ಲೂ ನಾಟಕವನ್ನ ಮಾಡ್ತಾ ಇದ್ದಾರಾ, ಇಲ್ಲ ಅಂದ್ರೆ ಇವರು ಸಿಂಧೂರ ರಾಮಯ್ಯ ಆಗೋಕೆ ಹೊರಟಿದ್ದಾರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, operation sindoor ಫುಲ್ ಟ್ರೆಂಡಿಂಗ್ ಅಲ್ಲಿದೆ. ಇಡೀ ಜಗತ್ತಲ್ಲಿ ಸುದ್ದಿ ಆಗ್ತಾ ಇರೋ ಪದ ಕೂಡ ಹೌದು. operation sindoor ಅನ್ನೋ ಹೆಸರನ್ನ ಕೇಳಿ ಪಾಕಿಸ್ತಾನದವರು ಹಾಕಿದ್ದ ಜುಬ್ಬ ಪೈಜಾಮದಲ್ಲಿ ಏನೋ ಒದ್ದೆ ಆಗ್ತಾ ಇದೆಯಲ್ಲ ಅಂತ ನೋಡ್ಕೊಳ್ತಾ ಇದ್ರು. ಆದ್ರೆ ಈಗ ಪೂರ್ತಿ ಯುದ್ಧ ಶುರುವಾಗಿದೆ. ಬಟ್ಟೆ ಮಾತ್ರ ಅಲ್ಲ, ಬೇರೆ ಎಲ್ಲ ಕಡೆ ಒದ್ದೆ ಆಗ್ತಾ ಇದೆ. ಆದ್ರೆ pakistan ಕ್ಕೆ ಹೊಡಿತಾ ಇರೋದು congress ಗೆ ತಡ್ಕೊಳ್ಳೋಕೆ ಆಗದೆ ಅದೇನೋ ಶಾಂತಿ ಮಂತ್ರವನ್ನ ಹೇಳ್ತಾ ಇದ್ರು. ಗಾಂಧೀಜಿ ಹೇಳಿದ್ದನ್ನ ಪೋಸ್ಟ್ ಮಾಡಿ ಗಾಂಧಿವಾದವನ್ನ ಹೇರೋಕೆ ಬಂದ್ರು. ಶಾಂತಿಯೇ ನಮ್ಮ ಮಂತ್ರ ಅಂದ್ರು. ಯುದ್ಧ ಬೇಡ ಅಂತಿದ್ರು. ಆಮೇಲೆ ನಿಜ ಭಾರತೀಯರು ಮುಖಕ್ಕೆ ಉಗಿದ ಮೇಲೆ ಆ ಪೋಸ್ಟನ್ನು ಡಿಲೀಟ್ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಮಾತ್ರ ಆಗ ಗಾಂಧಿ ತಾತ ಹೇಳಿರೋದು ಇವತ್ತಿನ ಕಾಲಕ್ಕೆ ಸರಿಯಾಗಲ್ಲ ಅಂದ್ರು. ಅಯ್ಯೋ ಕರ್ಮವೇ, ಮೊದಲು ಶಾಂತಿಯಿಂದ ಇರಬೇಕು ಅಂತ ಹೇಳಿದ್ದೆ ಈ ಸಿದ್ದರಾಮಯ್ಯ. ಅದ್ಯಾಕೋ pakistan ದ ಪ್ರಧಾನಿ ಮಗಳು ಮುಖಕ್ಕೆ ಉಗಿದ ಮೇಲೆ ಸಿದ್ದರಾಮಯ್ಯ ಅವರ ವರಸೆನೇ ಬದಲಾಗೋಗಿದೆ. ಅದಕ್ಕೆ ಸಿದ್ದರಾಮಯ್ಯ pakistan ಕ್ಕೆ ಸರಿಯಾದ ಉತ್ತರವನ್ನ ಕೊಡಬೇಕು ಅಂತ ಹೇಳ್ಬಿಟ್ರು. ಈಗ operation sindoor ಯುದ್ಧದಷ್ಟೇ ಪ್ರಾಮುಖ್ಯತೆ ಪಡ್ಕೊಂಡಿರೋದು ನಮ್ಮ CM Siddaramaiah. ಆಮೇಲೆ ಯುದ್ಧರಾಮಯ್ಯ ಅಂತ ಇವ್ರನ್ನ ಕರೆಯೋಕ್ ಹೋಗ್ಬೇಡಿ, ಯಾಕಂದ್ರೆ ಅವರು ಮಾತಾಡ್ತಾರೆ ಅಷ್ಟೇ, ಆದ್ರೆ ಹೋಗಿ ಯುದ್ಧವನ್ನಂತೂ ಮಾಡೋಕೆ ಆಗಲ್ಲ. ಇವರದ್ದೇ ಪಕ್ಷದ ಜಮೀರ್ ಅವರ ಹಾಗೆ ಯುದ್ಧೋತ್ಸಾಹ ಕೂಡ ಇವರಿಗೇನಿಲ್ಲ. ಆದ್ರೆ ಪ್ರೆಸ್ ಮೀಟ್ ಮಾಡಿದ್ರು, ಹಣೆಗೆ ಸಿಂಧೂರವನ್ನು ಇಟ್ಟುಕೊಂಡು ಬಂದಿದ್ರು. ಆದ್ರೂ ಮೋದಿ ಅದೆಂತೆಂಥ ಬದಲಾವಣೆಯನ್ನ ಮಾಡ್ತಾರೆ. ಇದೇ ಸಿದ್ದರಾಮಯ್ಯ ಒಂದು ಕಾಲದಲ್ಲಿ ಚುನಾವಣೆಯ ಸಮಯದಲ್ಲಿ ಹೇಳಿದ್ದು ನೆನಪಿರ್ಬೇಕು. ಯಾರೋ ಒಬ್ಬ ವ್ಯಕ್ತಿ ಸಿದ್ದು ಅವರ ಮುಂದೆ ಕುಂಕುಮ ಇಟ್ಕೊಂಡು ಬಂದಾಗ, ಈ ಕುಂಕುಮ ಇಟ್ಕೊಂಡವರು ನನ್ನ ಮುಂದೆ ಬರಬೇಡಿ, ಕುಂಕುಮ ಇಟ್ಟವರನ್ನ ನೋಡಿದ್ರೆ ನನಗೆ ಭಯ ಆಗುತ್ತೆ ಅಂತ ಹೇಳಿದ್ರು. ಅಂದ್ರೆ ಅವರ ಮಾತಿನ ಅರ್ಥ ಹೊರಗೆ ಇರೋರು ಕುಂಕುಮವನ್ನು ಇಟ್ಕೊಂಡು ಬಂದರೆ ಅವರೆಲ್ಲ ಹಿಂದೂ ಉಗ್ರರು ಅನ್ನೋ ಥರ ಮಾತಾಡಿದ್ರು. ಆಮೇಲೆ ಕೇಳಬೇಡಿ, ಅವರ ಮನೆಯಲ್ಲಿ ಯಾರೋ ಕುಂಕುಮವನ್ನು ಇಡಲ್ವಾ ಸರ್ ಅಂತ. ಅದನ್ನು ನಾನು ಹೇಳಿದರೆ ಪಾಪ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಗೆಲ್ಲ ಬೇಸರ ಆಗ್ಬಿಡುತ್ತೆ. ನೀವೇ ಅವರ ಮನೆಯವರ ಫೋಟೋವನ್ನು ಒಂದು ಸಲ ಓಪನ್ ಮಾಡಿ ಗೂಗಲಲ್ಲಿ ನೋಡ್ಕೊಳ್ಳಿ, ಆಗ ಉತ್ತರ ನಿಮಗೆ ಸಿಗುತ್ತೆ. ಆದರೆ ಈಗ ಪ್ರೆಸ್ ಮೀಟ್ ಮಾಡೋಕ್ಕೆ ಬಂದಾಗ, ಅದರಲ್ಲೂ ಆಪರೇಷನ್ ಸಿಂಧೂರ ಆಗಿರುವಾಗ ಹಣೆಯ ಮೇಲೆ ಸಿಂಧೂರವನ್ನು ಇಟ್ಕೊಂಡು ಬಂದು ಕುತ್ಕೊಂಡಿದ್ರು. ಮಾಧ್ಯಮದವರಿಗೆ ಫುಲ್ ಫೋಸನ್ನು ಕೊಡ್ತಾ ಇದ್ರು. ಅದೆಂಥ ಬದಲಾವಣೆ! ಯಾವಾಗಲೂ ಈ congress ನವರು ಮೋದಿ ಹೇಳಿದ್ದ ಅಚ್ಚೇ ದಿನ್ ಎಲ್ಲಿ ಬಂತು, ಯಾವಾಗ ಬರುತ್ತೆ ಅಚ್ಚೇ ದಿನ್ ಎಲ್ಲಿದೆ ಅಂತ ಕೇಳ್ತಾ ಇದ್ರು. ಆದರೆ ಈಗ ಸಿದ್ದರಾಮಯ್ಯ ಅವರನ್ನು ನೋಡ್ತಾ ಇದ್ರೆ ಇದಕ್ಕಿಂತ ಅಚ್ಚೇ ದಿನ್ ಬೇಕಾ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಬ್ಬ ನಾಸ್ತಿಕನನ್ನ ಆಸ್ತಿಕನನ್ನಾಗಿ ಬದಲಾವಣೆ ಮಾಡಿದ್ದಾರೆ ಅಂದ್ರೆ ಅದೇನೋ ನಾಗವಲ್ಲೇ ಬದಲಾವಣೆ ಆದ ಹಾಗ ಇಲ್ವಲ್ಲ. ನಮ್ಮ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗೋದನ್ನ ಕನ್ನಡಿಗರು ನೋಡ್ತಾ ಇದ್ದಾರೆ. ಅಂದ್ರೆ ಅದಕ್ಕಿಂತ ಅಚ್ಚೇ ದಿನ ಬೇಕಾ? ಇನ್ನು ಮುಂದಕ್ಕೆ ಸಿದ್ದರಾಮಯ್ಯ ಅನ್ನೋದನ್ನ ಬಿಟ್ಟು ಸಿಂಧೂರ ರಾಮಯ್ಯ ಅಂದ್ರೂ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಯಾಕಂದ್ರೆ ಈಗಾಗಲೇ ಅವರ ಫ್ಯಾನ್ಸ್ಗಳು, ವಿರೋಧಿಗಳು ಬಡವರ ರಾಮಯ್ಯ, ಅನ್ನ ರಾಮಯ್ಯ, ಗ್ಯಾರಂಟಿ ರಾಮಯ್ಯ, ಭಾಗ್ಯ ರಾಮಯ್ಯ, ನಿದ್ದೆ ರಾಮಯ್ಯ ಅಂತ ತುಂಬ ಪ್ರೀತಿಯಿಂದ ಬಹಳಷ್ಟು ಹೆಸರುಗಳನ್ನು, ಬಿರುದುಗಳನ್ನು ಕೊಟ್ಟು ಕರಿತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ಸಿಂಧೂರ ರಾಮಯ್ಯ ಅಂತ ಕೂಡ ಫೇಮಸ್ ಆಗಬಹುದು. ಗೆಳೆಯರೆ, ಈ ಸಿದ್ದರಾಮಯ್ಯ ಅವರು ಒಂಥರ ಒಂದೊಂದು ಸೀಸನ್ಗೂ ಒಂದೊಂದು ಥರ ಚೇಂಜ್ ಆಗ್ತಾ ಇರ್ತಾರೆ. ಈ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಇದಾವಲ್ಲ, ಇದೇ ಥರ ಇವರದ್ದು ಸೀಸನ್ ನಾಸ್ತಿಕರು ಸೀಸನ್ ಆಸ್ತಿಕರು ಆಗ್ತಾ ಇರ್ತಾರೆ. ಯಾಕಂದರೆ ಚುನಾವಣೆ ಬಂದಾಗ ನನಗೆ ಕುಂಕುಮ ಇಟ್ಕೊಂಡು ಬಂದರೆ ಆಗಲ್ಲ, ಭಯ ಆಗುತ್ತೆ, ದೊಡ್ಡದಾಗಿ ಕುಂಕುಮ ಇಟ್ಕೊಂಡ್ರೆ ಅವರೆಲ್ಲ ಉಗ್ರರ ಥರ ಕಾಣಿಸ್ತಾರೆ ಅನ್ನೋ ಥರ ಮಾತಾಡ್ತಾರೆ. ಇಂಥ ಸಿದ್ದರಾಮಯ್ಯ ಅವರು ಇದ್ದಕ್ಕಿದ್ದ ಹಾಗೆ ಚಾಮುಂಡಿ ಬೆಟ್ಟಕ್ಕೆ ತಮ್ಮದೇ ಕಾರಲ್ಲಿ ಹೋಗ್ತಾರೆ. ಅಲ್ಲಿ ಚಾಮುಂಡೇಶ್ವರಿ ತಾಯಿಗೆ ಶರಣ ಆಗ್ತಾರೆ, ಕೈಯನ್ನು ಮುಗಿತಾರೆ, ಉದ್ದುದ್ದಕ್ಕೆ ಅಡ್ಡ ಬೀಳ್ತಾರೆ. ಅಮ್ಮ ನನ್ನನ್ನು ಕಾಪಾಡಮ್ಮ, ನನ್ನನ್ನು ಕಾಪಾಡೋಕೆ ಇನ್ಯಾರೂ ಇಲ್ಲ ಅಂತ. ಇದನ್ನು ಮಾಡಿದ್ದು ಎಲೆಕ್ಷನ್ ಟೈಮಲ್ಲಿ ಅಲ್ಲ, ಮೂಡ ಕೇಸಲ್ಲಿ ಮೂಡಿಲ್ಲದ ಹಾಗೆ ಆಗೋಗಿದ್ರಲ್ಲ ಸಿದ್ದರಾಮಯ್ಯ, ಆಗ ಜೈಲಿಗೆ ಹೋಗ್ತೀನಿ ಅನ್ನೋ ಭಯ ಬಂದಾಗ ಚಾಮುಂಡೇಶ್ವರಿಗೆ ಹೋಗಿ ಶರಣಾಗಿದ್ರು. ಆಗ ಅಲ್ಲಿರೋ ಪುರೋಹಿತರು ಸಿದ್ದರಾಮಯ್ಯ ಅವರ ಹಣೆಗೆ ಕುಂಕುಮವನ್ನು ಹಚ್ತಾರೆ, ಸಿದ್ದರಾಮಯ್ಯ ಹಚ್ಚಿಸಿಕೊಳ್ತಾರೆ. ಆಗ ಕುಂಕುಮದ ಮೇಲೆ ಭಯ ಇರಲಿಲ್ಲ. ಆದರೆ ಚುನಾವಣಾ ಪ್ರಚಾರ ಮಾಡುವಾಗ ಹಿಂದೂಗಳ ವಿರುದ್ಧ ದ್ವೇಷಕಾರಿ, ಮುಸ್ಲಿಮರ ವೋಟ್ ಬ್ಯಾಂಕ್ಗಳನ್ನು ಖುಷಿಪಡಿಸೋಕೆ ಸಿದ್ದರಾಮಯ್ಯ ಸಿದ್ಧರಾಗಿ ಇರ್ತಾರೆ. ಹಾಗಾಗಿ ಕುಂಕುಮ ಕಂಡ್ರೆ ಆ ಟೈಮಲ್ಲಿ ಮಾತ್ರ ಇವರಿಗೆ ಭಯ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಆಪರೇಷನ್ ಸಿಂಧೂರ ಈ ಸಿದ್ದರಾಮಯ್ಯ ಅವರನ್ನ ಹೇಗೆ ಬದಲಾವಣೆ ಮಾಡಿದೆ ಅಂದರೆ, ದೊಡ್ಡದಾಗಿ ಎಲ್ಲರಿಗೂ ಕಾಣೋ ಥರ, ಅದು ಯಾವನಾದರೂ ಕುರುಡ ಬಂದರೂ ಕಾಣಿಸುತ್ತೆ, ಅಷ್ಟು ದೊಡ್ಡದಾಗಿ ಸಿಂಧೂರವನ್ನು ಇಟ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ರು. ನೋಡ್ರಿ ಅವ್ರ ಹಣೆ ಮೇಲಿರೋ ಕುಂಕುಮವನ್ನ.
ಇದನ್ನ ಅಚ್ಚೇ ದಿನ ಅನ್ನೋದೇ ಇನ್ನೇನೋ ಕೊಚ್ಚೆ ದಿನ ಅಂತಾರಾ? ಇದೇ ಸಿದ್ದರಾಮಯ್ಯ 15 ದಿನದ ಹಿಂದೆ ಯುದ್ಧ ಬೇಡ, ನಾನು ಶಾಂತಿ ಪ್ರಿಯ ಅಂದಿದ್ರು. ಆದ್ರೆ ಯಾವ ಶಾಂತಿಗೆ ಪ್ರಿಯ ಅಂತ ಯಾರಿಗೂ ಹೇಳಲೇ ಇಲ್ಲ. ಯುದ್ಧ ಇಲ್ಲದೆ ಇದ್ರು ನಾವೆಲ್ಲ ಶಾಂತಿಯಿಂದ ಇರಬಹುದು ಈ ತರ ಮಾತಾಡಿದ್ರು. pakistan ಕೂಡ ಅದನ್ನೇ ಹೇಳ್ತಾ ಇತ್ತು, ಯುದ್ಧ ಬೇಡ ಅಂತ. ಯಾಕಂದ್ರೆ ಯುದ್ಧವನ್ನ ಮಾಡಿದ್ರೆ pakistan ದಲ್ಲಿ ಏನು ಉಳಿಯಲ್ಲ ಅನ್ನೋದು ಅವರಿಗೂ ಗೊತ್ತಿತ್ತು. ಈಗ ನೋಡ್ತಾ ಇದ್ದೀವಲ್ಲ pakistan ದ ಕತೆ ಏನಾಗ್ತಾ ಇದೆ ಅಂತ. ಅದಕ್ಕೆ ಹಾಗೆ ಆಗೋಗುತ್ತೆ ಅಂತ ಅವ್ರಿಗೆ ಮೊದಲೇ ಗೊತ್ತಿತ್ತು. ಅದಕ್ಕೆ pakistan ದ ನಿಲುವು ಯುದ್ಧ ಬೇಡ ಅನ್ನೋದು, ಸಿದ್ದರಾಮಯ್ಯ ಅವರ ನಿಲುವು ಕೂಡ ಯುದ್ಧ ಬೇಡ ಅನ್ನೋದು ಒಂದೇ ಯೋಚನೆ ಆಗಿತ್ತು. ಆದರೆ ಈಗ narendra modi pakistan ದ ಮಾತನ್ನು ಕೇಳಿಲ್ಲ, ಸಿದ್ದರಾಮಯ್ಯ ಅವರ ಮಾತನ್ನು ಕೇಳಿಲ್ಲ, ಯುದ್ಧವನ್ನು ಮಾಡ್ತಾ ಇದ್ದಾರೆ. ಯುದ್ಧದ ಮುನ್ಸೂಚನೆಯನ್ನ rajnath singh 5 ದಿನದ ಹಿಂದೆಯೇ ಕೊಟ್ಟಿದ್ರು. ಅದಾದ ಮೇಲೆ operation sindoor ನಡೆದೇ ಹೋಯ್ತು. ಹಾಗೆಯೇ ಸಿದ್ದರಾಮಯ್ಯ ಅವರ ಯುದ್ಧ ಬೇಡ ಅನ್ನೋ ಮಾತು ಕೂಡ ನಿಂತೇ ಹೋಯ್ತು. ಅಲ್ಲಿ pakistan ದ ಮೇಲೆ ಮಿಸೈಲನ್ನು ಹಾಕಿದ್ರು, ಡ್ರೋನ್ ದಾಳಿಯನ್ನು ಮಾಡಿದ್ರು. ಜೊತೆಗೆ ಸಿದ್ದರಾಮಯ್ಯ ಅವರ ಮಾತಿಗೂ ಮಿಸೈಲ್ ಹಾಕಿ ಧ್ವಂಸವನ್ನು ಮಾಡ್ತಾ ಇದ್ದಾರೆ. ಈಗ ಖುಷಿಯಾಗಲ್ವಾ? ಆಗಲೇಬೇಕು. ಇನ್ನು ಕೆಲವರು ಕೇಳಬಹುದು, pakistan ದಲ್ಲಿ ಈಗ ಬರೀ ಉಗ್ರರು ಸತ್ತಿದ್ದಾರಾ, ಅಮಾಯಕರು ಸತ್ತಿಲ್ವಾ, ನಮ್ಮ ಮಿಸೈಲ್ಗಳು ಬರೀ ಉಗ್ರರನ್ನೇ ಹುಡುಕಿ ಹೊಡೆದ್ಬಿಟ್ವಾ ಅಂತ. ಆದರೆ pakistan ಅನ್ನೋದೇ ಪಾಪಿಗಳು ಇರಬೇಕಾದ ನರಕ. ಅಲ್ಲಿ ಹುಟ್ಟಿದ್ದೇ ಅವರ ಸಮಸ್ಯೆ. ಇನ್ನು ಅಲ್ಲಿ ಬೆಳೆದು ಅಲ್ಲೇ ಬದುಕ್ತೀನಿ ಅನ್ನೋದು ಅವರ ಕರ್ಮ. ಅಲ್ಲಿ ಹುಟ್ಟಿದ ಮೇಲೆ ಅಲ್ಲೇ ಸಾಯೋದಾದರೆ ಅದಕ್ಕೂ ಖುಷಿಯನ್ನು ಪಡಬೇಕು ತಾನೇ. ಅಲ್ಲಿ ಬೀಳೋ ಬಾಂಬ್ ಭಾರತದ್ದೋ ಇಲ್ಲ ಬಲೂಚಿಸ್ತಾನದ್ದೋ ಅದು ಬೇಡದ ವಿಚಾರ. ಹುಟ್ಟಿದ ಜಾಗದಲ್ಲಿ ಸಾಯೋಕ್ಕೂ ಯೋಗ ಇರಬೇಕು ಅಂತಾರೆ. ಆ ಯೋಗವನ್ನು ಭಾರತ ಮಾಡಿಕೊಡ್ತಾ ಇದೆ ಅಂದರೆ, ಅದಕ್ಕೆ ಬೇಕಾದ ಸಹಕಾರವನ್ನು ನಮ್ಮ ಸೇನೆ ಮಾಡ್ತಾ ಇದೆ ಅಂದರೆ ಅದಕ್ಕಿಂತ ಅಚ್ಚೇ ದಿನ್ ಪಾಕಿಸ್ತಾನಿಗರಿಗೆ ಬೇಕಾ? ಇನ್ನು ಸಿದ್ದರಾಮಯ್ಯ ಮತ್ತು pakistan ದ ನಿಲುವು ಒಂದೇ ಆಗಿತ್ತು, ಅದು ಯುದ್ಧ ಬೇಡ ಅನ್ನೋದು. ಅದನ್ನೇ pakistan ದ ಮಾಧ್ಯಮಗಳು ಸಿದ್ದರಾಮಯ್ಯ ಅವರನ್ನ ಹೀರೋ ಥರ ತೋರಿಸಿದ್ವು. pakistan ಅಂದುಕೊಂಡಿತ್ತು. ಈ ಸಿದ್ದರಾಮಯ್ಯ ಹೇಳಿದ್ದಾರೆ, ಸಿದ್ದರಾಮಯ್ಯ karnataka ದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಫುಲ್ ಫೇಮಸ್, ಅವರ ಪ್ರಭಾವ ಭಾರತದ ತುಂಬ ಇದೆ ಅಂತ. ಅದೇ ಭ್ರಮೆಯಲ್ಲಿ pakistan ದ ಮಾಧ್ಯಮಗಳು ಕೂಡ ಆ ಸುದ್ದಿಯನ್ನು ಹಾಕಿ ಸಿದ್ದರಾಮಯ್ಯ ಅವರ ಫೋಟೋವನ್ನು ಹಾಕಿ ಫುಲ್ ವೈರಲ್ ಮಾಡಿದ್ವು. ಸಿದ್ದರಾಮಯ್ಯ ಅವರಿಗೆ pakistan ಪುರುಷೋತ್ತಮ ಪ್ರಶಸ್ತಿ ಕೊಡೋ ಯೋಚನೆಯನ್ನು ಕೂಡ ಮಾಡಿದ್ವು ಅನಿಸುತ್ತೆ. ಆದರೆ ಈಗ pakistan ಮತ್ತು ಸಿದ್ದರಾಮಯ್ಯ ಇಬ್ಬರ ಮಾತಿಗೂ ಮೋದಿ ತಣ್ಣೀರನ್ನು ಎರಚಿದ್ದಾರೆ. ಈಗ pakistan ತುಂಬ ಬೇಜಾರಾಗಿದೆಯಾ, ಇಲ್ಲ ಅಂದರೆ ಈ ಸಿದ್ದರಾಮಯ್ಯ ಬೇಜಾರಾಗಿದ್ದಾರಾ ಅನ್ನೋದಕ್ಕೆ ಉತ್ತರವನ್ನು ಯಾರು ಕೊಡ್ತಾರೆ? ಯಾರೋ ಯಾಕೆ, ನೀವೇ ಕಮೆಂಟ್ಸಲ್ಲಿ ತಿಳಿಸಿ ಯಾರು ತುಂಬ ಬೇಸರವಾಗಿದ್ದಾರೆ ಅಂತ. ಗೆಳೆಯರೇ, ಇನ್ನು ಚುನಾವಣೆಗಳು ಬಂದಾಗ ರಜೆ ಇರುತ್ತೆ. ಆಗ ನಮ್ಮ ಮತದಾರರು ನನ್ನ ಓಟಿಂದ ಏನಾಗುತ್ತೆ ಅಂತ ಎಂಜಾಯ್ ಮಾಡೋಕ್ಕೆ ಟ್ರಿಪ್ ಹೋಗ್ತಾರೆ. ಆದರೆ ಆ ಒಂದು ಓಟು ಎಷ್ಟು ಮುಖ್ಯ ಅನ್ನೋದನ್ನು ಮೋದಿ ಇವತ್ತು ಇಡೀ ದೇಶಕ್ಕೆ ತೋರಿಸ್ತಾ ಇದ್ದಾರೆ. ಒಂದೊಂದು ಮತದಲ್ಲಿರೋ ಶಕ್ತಿ ಎಷ್ಟೋ, ಒಂದು ದೊಡ್ಡದಾದ ನಿರ್ಧಾರ ಮಾಡೋಕ್ಕೆ ಅದೆಷ್ಟು ಅವಶ್ಯಕ.
ಅನ್ನೋದು ನಮ್ಮ ದೇಶದಲ್ಲಿರೋ ಮತದಾರರಿಗೆ ಈಗ ಅರ್ಥ ಆಗ್ತಾ ಇರಬಹುದು. ಯಾವ kashmir ದ ದಾಳಿಗೆ ಪ್ರತೀಕಾರವನ್ನು ನಾವೆಲ್ಲರೂ ಕೇಳ್ತಾ ಇದ್ವೋ ಅದನ್ನು ಈಗಾಗಲೇ ಮೋದಿ ಮತ್ತು ಭಾರತೀಯ ಸೇನೆ ಶುರು ಮಾಡಿದೆ. ಆದಷ್ಟು ಬೇಗ ನಮ್ಮ ಸೈನಿಕರು ಎಲ್ಲವನ್ನ ಮುಗಿಸಿ ಆದಷ್ಟು ಬೇಗ ಸುರಕ್ಷಿತವಾಗಿ ವಾಪಸ್ ಬರಲಿ ಅನ್ನೋದೇ ನಮ್ಮ ಆಶಯ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.